ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೆಸರುಗದ್ದೆಯಂತಾದ ರಸ್ತೆ, ಅದೇ ರಸ್ತೆಯಲ್ಲಿ ಶಾಲೆಗೆ ತೆರಳುತ್ತಿರುವ ವಿದ್ಯಾರ್ಥಿಗಳು, ಕೈಯಲ್ಲಿ ಜೀವ ಹಿಡಿದುಕೊಂಡು ತೆರಳುವ ಸಾರ್ವಜನಿಕ ವಾಹನ ಸವಾರರು. ನೀವು ನೋಡ್ತಾ ಇರೋದು ಸವಣೂರು ತಾಲೂಕಿನ ಕಳಲಕೊಂಡ ಗ್ರಾಮದ ದುಸ್ಥಿತಿ ಇದು. ಈ ರಸ್ತೆಯು ಹಾವೇರಿ ಜಿಲ್ಲಾಡಳಿತ ಭವನಕ್ಕೆ ಸಂಪರ್ಕ ಕಲ್ಪಿಸುತ್ತದೆ ಮತ್ತು ಇದೇ ರಸ್ತೆಯಲ್ಲಿ ನಿತ್ಯ ಸಾವಿರಾರು ಸಾರ್ವಜನಿಕರು ಓಡಾಡುತ್ತಾರೆ. ಆದರೆ ರಸ್ತೆ ಮಾತ್ರ ಕೆಸರುಗದ್ದೆಯಂತಾಗಿದೆ. ಇದರ ಕುರಿತು ಅಧಿಕಾರಿಗಳಿಗೆ ಕೇಳಿದ್ರೆ ಅಧಿಕಾರಿಗಳು ಮಾತ್ರ ಕ್ಯಾರೆ ಅನ್ನುತ್ತಿಲ್ಲ. ನಿತ್ಯ ಶಾಲೆಗೆ ತೆರಳುವ ವಿದ್ಯಾರ್ಥಿಗಳು, ಸಾರ್ವಜನಿಕರು ಈ ರಸ್ತೆಯಲ್ಲಿ ಹೋಗುತ್ತಿರಬೇಕಾದ್ರೆ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ರಸ್ತೆಯನ್ನ ಸರಿಪಡಿಸದೇ ಇದ್ರೆ ಉಗ್ರವಾದ ಹೋರಾಟವನ್ನ ಮಾಡಬೇಕಾಗುತ್ತದೆ ಅಂತೇಳಿ ಗಂಗಪ್ಪ ಹರ್ಜನ್ ಅವರು ಎಚ್ಚರಿಕೆ ನೀಡಿದ್ದಾರೆ.
ಹೌದಲ್ಲ ಹೌದಲ್ಲ, ಕೊರೋನಾ ಪೋಸ್ ಕೊಡ್ತಾನ ಪೋಸ್.
ಯಾರು ಹುಡುಗ್ರು ಮಾತಾ
ದಾರಿ ಮಾಡಿಕೊಡಿ ಬೇಗ. ನಮಗೆ ಶಾಲೆಗೆ ಹೋಗಲು ನಮಗೆ ಶಾಲೆಗೆ ಹೋಗಲು ಬಸ್ಸು ಮತ್ತು ಬೈಕ್ ಬಂದು ನಮಗೆ ನೀರು ಸಿಗುತ್ತವೆ. ಅದಕ್ಕೆ ಮತ್ತು ನಾವು ಒಂದು ದಿನ ಶಾಲೆಯನ್ನು ತಪ್ಪಿಸಬೇಕು ಆಗುತ್ತದೆ. ಮತ್ತು ಇಲ್ಲಿ ನೀರು ನಿಂದಿರುವುದರಿಂದ ನಮಗೆ ಕಡಿಯುತ್ತದೆ. ಅದು ಅದು ಕಡಿದರೆ ನಮಗೆ ಜ್ವರ ಬರುತ್ತದೆ.
ಹ್ಞೂ ಈಗ ನಿಮ್ಮ ಮಾಸ್ತರ್ಗಳಿಗೂ ಹೋಗಿ ಹೇಳ್ತೀರಿ ಇದನ್ನು? ಏನಂತ ಹೇಳ್ತೀರಿ? ಸರ್, ನಮ್ಮ ರಸ್ತೆ ಬ- ಚಾಲು ಮಾಡಿಸ್ರಿ, ಇಲ್ಲ ಸಾಲಿಗೆ ಬರಲ್ಲ ಅಂತ ಹಿಂಗೆ ಹೇಳ್ರಿ. ನಮ್ಮ ಸಾ ರಸ್ತೆ ಸರಿ ಮಾಡಿ
ನಮ್ಮ ರಸ್ತೆ ಸರಿ ಮಾಡಿಕೊಟ್ರೆ ನಾವು ಶಾಲೆಗೆ ಹೋಗ್ತೇವೆ ರೀ.
ರಸ್ತೆ ಸರಿ ಆಗದಿದ್ರೆ ನಾವು ಸಾಲಿಗೆ ಹೋಗಲ್ಲ.
ರಸ್ತೆ ಸರಿ ರಸ್ತೆ ಸರಿ ಆಗಲಿಲ್ಲ ಅಂದ್ರೆ ನಾವು ಶಾಲೆಗೆ ಹೋಗಲ್ಲ ಸರ್.
ಜೋರಾಗಿ ಮಾತಾಡು.
ಹ್ಞೂ ಹೆಸರು?
ಅಮೃತ.
ಅಮೃತ.
ಎಷ್ಟನೇ ಕ್ಲಾಸು?
ಐದನೇ ಕ್ಲಾಸ್.
ಹ್ಞೂ.
ಪತ್ರಕರ್ತರೇ, ನಾ ತಿಳಿಸುವುದೇನೆಂದರೆ, ನಮ್ಮ ಕಳಲ್ಕೊಂಡ ಗ್ರಾಮದ ಕಳಲ್ಕೊಂಡ ಗ್ರಾಮದಿಂದ ನಾವು ಮಾತಾಡುವುದು, ಆ, ಸುಮಾರು ಎರಡು ದಶಕಗಳ ವರ್ಷದಿಂದ ನಮ್ಮ ಗ್ರಾಮ ಸಡಕ್ ಯೋಜನೆಯಲ್ಲಿ ನಿರ್ಮಿತವಾದ ರಸ್ತೆಯನ್ನು ಯಾವ ಅಧಿಕಾರಿಗಳು ಎರಡು ದಶಕದಿಂದ ಹೊಳ್ಳಿ ಮರಳಿ ನೋಡ್ತಾ ಇಲ್ಲ. ಆದ ಕಾರಣ ಎಷ್ಟು ಮನವಿಯನ್ನು ಸಲ್ಲಿಸಿದರೂ ಸಹಿತ ಆ ಮನವಿಗೆ ಅವರು ನಿರಾಕರಿಸಿದ್ದಾರೆ. ಆಮೇಲೆ ನಾವು ಜಿಲ್ಲಾಧಿಕಾರಿಗಳು ಹಾಗೂ ಸಿ ಒ, ಆಮೇಲೆ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಮೌಖಿಕವಾಗಿ ಆಗಿ ಲಿಖಿತವಾಗಿ ಲೆಟರ್ ಮುಖಾಂತರ ಮ್, ಮನವಿಯನ್ನು ಸಲ್ಲಿಸಿದ್ರೆ, ಎಷ್ಟು ಬಾರಿ ಸಲ್ಲಿಸಿದರು, ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೆ ಕಡಿಮೆ ಅಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಅರ್ಜಿಯನ್ನು ಸಲ್ಲಿಸಿದರೂ ಯಾವುದೇ ಆ, ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಆಮೇಲೆ ನಮ್ಮ ಕ್ಷೇತ್ರ ಹಾವೇರಿ ಈ ಕ್ಷೇತ್ರ ಆಗಿದ್ದರಿಂದ, ಹಾವೇರಿ ಕಡೆಹಳ್ಳಿ ಆಗಿದ್ದರಿಂದ, ಹಾವೇರಿ ಕಡೆಹಳ್ಳಿ ಕಾರಣ ಈ ನಮ್ಮ ಮಾನ್ಯ ಶಾಸಕರು ಸಹಿತ ಈ ಕಡೆ ಗಮನ ಹರಿಸುತ್ತಿಲ್ಲ. ಆಮೇಲೆ ಸವಣೂರು ತಾಲೂಕಿನ ಹಳ್ಳಿ ಆದರೂ ಸವಣೂರು ಕ್ಷೇತ್ರದ ಆ, ಭಾಗದವರು ನಮ್ಮನ್ನ ಕಡೆಗಣಿಸ್ತಿದ್ದಾರೆ, ಈ ಭಾಗದವರು ಕಡೆಗಣಿಸ್ತಿದ್ದಾರೆ. ಆದ ಕಾರಣ ಈ ಇಪ್ಪತ್ತು ವರ್ಷಗಳಿಂದ ಈ ರಸ್ತೆಗೆ ಯಾವುದೇ ಅನುದಾನವನ್ನು ನೀಡಿಲ್ಲ. ಗ್ರಾಮ ಸಡಕ್ ಯೋಜನೆಯಲ್ಲಿ ಆದ ನಿರ್ಮಿತಗೊಂಡಂಥ ರಸ್ತೆಯನ್ನು ಇಲ್ಲಿವರೆಗೆ ಯಾವುದೇ ರೀತಿ ಆ, ರಸ್ತೆ ಕಂಡಿಲ್ಲ. ಆದ ಕಾರಣ ನಾವು ಪತ್ರಿಕೆ ಮ- ಮುಖಾಂತರ ತಿಳಿಸುವುದೇನೆಂದರೆ, ಈ ಎಲ್ಲ ಅಧಿಕಾರಿಗಳಿಗೆ ಸೂಕ್ತ ಕ್ರಮ, ಯಾಕೆ ಅವರು ನಮಗೆ ನಿರ್ ಮಾಡ್ತಾ ಇಲ್ಲ ಅಂತ ತಿಳಿಸಬೇಕೆಂದು ತಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಮನವಿ ಮಾಡಿಕೊಳ್ಳುತ್ತೇನೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷ.
ಗ್ರಾಮ ಪಂಚಾಯಿತಿ ಜಲ್ಲಾಪುರ ಶಿವಬಸಪ್ಪ ಹನುಮಂತಪ್ಪ ಮತ್ತು ಅಧ್ಯಕ್ಷರು.